Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks ಚಾನಲ್ಲಿನ ಲಿಂಕನ್ನು ಕೂಡ ನಾನು ಕೆಳಗೆ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅದನ್ನು ಕೂಡ ನೀವು ಚೆಕ್ ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಗೌರಿ ಗಣಪತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹೆಣ್ಮಕ್ಳಿಗೆ ಅಂದರೆ ತವ್ರ ಮನೆಗೆ ಹೋಗೋದಕ್ಕೆ ಅಲ್ಲಿ ಅಣ್ಣ ತಂಗ್ ತಮ್ಮ ಇವ್ರನ್ನೆಲ್ಲ ಆರೈಸಿ ನನ್ನ ಒಂದು ತವರು ಚೆನ್ನಾಗಿರಲಿ ಅಂತಂದ್ಬಿಟ್ಟು ಹರಸಿ ಬರ್ತಾರೆ. ಹೆಣ್ಮಕ್ಳಿಗೂ ಕೂಡ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಎಷ್ಟೋ ಜನಕ್ಕೆ ತವ್ರ ಮನೆಗೆ ಹೋಗೋ ಭಾಗ್ಯ ಕೂಡ ಇರೋದಿಲ್ಲ. ಆದರೆ ಈ ಒಂದು ಸಮಯದಲ್ಲಿ ನೀವು ನೋವು ಮಾಡ್ಕೊಳ್ಬೇಡಿ, ಯಾರೇ ಆಗಿರಬಹುದು. ಎಲ್ರಿಗೂ ಒಂದಲ್ಲ ಒಂದು ದಿನ ಯಾವುದೋ ಒಂದು ರೀತಿಯಲ್ಲಿ ಸಂತೋಷವನ್ನು ಆ ಭಗವಂತ ಕೊಡ್ತಾನೆ. ಈ ದಿನ ಒಂದು ಶಕ್ತಿದಾಯಕವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸುಮಾರು ಕಮೆಂಟ್ಗಳಲ್ಲಿ ನಾನು ಓದಿದಾಗ ನನಗೆ ತುಂಬ ಒಂದು ಮನಸ್ಸು ತುಂಬ ಕಷ್ಟ ಅನಿಸುತ್ತೆ. ಇಷ್ಟೆಲ್ಲ ಕಷ್ಟಗಳು ಪಡುವಾಗ ಯಾಕೆ ಪರಿಹಾರಗಳು ಯಾಕೆ ಸಿಗ್ತಾ ಇಲ್ಲ ಅಂತಂದ್ಬಿಟ್ಟು ಅನಿಸಿದಾಗ ಒಂದೊಂದು ಸಾರಿ ಸ್ನೇಹಿತರೆ, ನಮಗೆ ಎಲ್ಲನೂ ಒಂದೇ ಬಾರಿ ಸಿಕ್ಬಿಟ್ರೆ ನಮಗೆ ಅದರ ಬೆಲೆ ಗೊತ್ತಾಗೋದಿಲ್ಲ. ಯಾವ ಸಮಯಕ್ಕೆ ಏನಾಗಬೇಕು ಅನ್ನೋದು ದೇವರು ನಮಗೆ ನಿಶ್ಚಯ ಮಾಡಿರ್ತಾನೆ. ನಮ್ಮ ಪ್ರಯತ್ನ ಯಾವಾಗಲೂ ಇರಬೇಕು. ಭಗವಂತನ ಮೇಲೆ ನಂಬಿಕೆ ಅನ್ನೋದು ಇದ್ದರೆ ನಮಗೆ ಕಠಿಣವಾದ ಸಮಸ್ಯೆಗಳಿಂದ ಪಾರಾಗಬಹುದು. ಈ ದಿನ ಪ್ರತಿ ಒಂದು ಪೂಜೆಗೂ ಮುಂಚೆ ನಾವು ಗಣಪತಿಯನ್ನು ಆರಾಧನೆ ಮಾಡ್ತೀವಿ. ಯಾಕಂದರೆ ಪ್ರತಿ ಒಂದು ಕೆಲಸದಲ್ಲೂ ಕೂಡ ವಿಘ್ನಗಳು ಬರದೆ ನಾವು ನಿರ್ವಿಘ್ನವಾಗಿ ಅದನ್ನು ಪೂರ್ತಿಗೊಳಿಸ್ಕೊಳ್ಳೋದಕ್ಕೆ ಭಗವಂತನನ್ನು ಮೊದಲು ಪೂಜೆ ಮಾಡ್ತೀವಿ. ಅದರಿಂದ ಎಲ್ಲರೂ ಈ ಪರಿಹಾರಗಳನ್ನ ಮಾಡ್ಕೊಳ್ತಾ ಇರ್ತೀರ. ನಾವು ಯಥಾವತ್ತಾಗಿ ಮನೆಯೆಲ್ಲ ಶುದ್ಧಿ ಮಾಡಿ ಅವರವರ ಶಕ್ತಿಯ ಅನುಸಾರ ಪೂಜೆ, ಹಬ್ಬ, ಹರಿದಿನ ಎಲ್ಲ ಮಾಡ್ತಾ ಇರ್ತೀವಿ. ಆದರೆ ಕೆಲವೊಂದು ಪರಿಹಾರಗಳನ್ನ ಕಾರಣಾಂತರಗಳಿಂದ ನಾವು ಹಬ್ಬಗಳನ್ನ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಭಗವಂತನ ಆಶೀರ್ವಾದ ನಮ್ಗೆ ಸಿಗೋದಿಲ್ವಾ ಅಕ್ಕ ಅಂತ ನೀವು ಕೇಳಬಹುದು. ತಪ್ಪದೇ ಸಿಗುತ್ತೆ. ಅದಕ್ಕೊಂದು ಉದಾಹರಣೆ ಕೂಡ ಇಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಭಗವಂತನಿಗೆ, ಗಣಪತಿಗೆ ನಾನಾ ಥರದ ಭಕ್ಷ್ಯಗಳು ಅಂದರೆ ಈ ಚಿಕ್ಕ ಚಿಕ್ಕ ಉಂಡೆಗಳಿಂದ ಹಿಡಿದು ಮೋದಕಗಳಿಂದ ಹಿಡಿದು ಪ್ರತಿಯೊಂದು ತಿಂಡಿ ತಿನಿಸು ಅಂದರೆ ಬಹಳ ಪ್ರೀತಿಕರ ಭಗವಂತನಿಗೆ. ಅದರಿಂದ ಭಗವಂತನಿಗೆ ಇದನ್ನೆಲ್ಲ ಮಾಡಿಕ್ಕಿದ್ರೆ ಮಾತ್ರ ನಮ್ಗೆ ಒಳ್ಳೆಯದಾಗುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಅದು ನಮ್ಮ ಒಂದು ಮನಸ್ಥಿತಿ ಅಷ್ಟೇ. ದೇವರಿಗೆ ಭಕ್ತಿ ಇರಬೇಕು. ಭಗವಂತ ತಾಯಿಯನ್ನು ಹುಡುಕಿಕೊಂಡು, ಅಂದರೆ ತಾಯಿ ತವ್ರ ಮನೆಗೆ ಬಂದಿರ್ತಾಳೆ, ಅಂದರೆ ಭೂಲೋಕಕ್ಕೆ ತಾಯಿ ಗೌರಮ್ಮನು ಬಂದಾಗ ಆ ತಾಯಿಯನ್ನು ಮತ್ತೆ ಕರೆದುಕೊಂಡು ಹೋಗೋದಕ್ಕೆ ಗಣಪತಿ ಭೂಲೋಕಕ್ಕೆ ಬಂದಾಗ ಒಂದು ವಿಚಿತ್ರವಾಗಿ ಎಲ್ಲರ ಮನೆಯಲ್ಲೂ ನೋಡ್ತಾ ಇರ್ತಾನೆ. ಎಲ್ರದ್ದು ನೋಡಬೇಕಾದ್ರೆ ಒಬ್ಬ ಶ್ರೀಮಂತರು ಏನು ಬೇಕು ಶ್ರೀಮಂತರಿಗೆ ಬೇಕಾದ್ದು ಮಾಡ್ತಾ ಇರ್ತಾರೆ. ಆದರೆ ಆ ಪಕ್ಕದಲ್ಲೇ ಒಂದು ಗುಡಿಸ್ಲಿತ್ತಂತೆ. ಆ ಗುಡಿಸ್ಲಲ್ಲಿ ಇವರು ಏನು ಮಾಡ್ತಾ ಇರಬಹುದು, ಹೆಂಗೆ ಅಂತಂದ್ಬಿಟ್ಟು ಒಂದು ಆಶ್ಚರ್ಯವಾಗಿ ಗಣಪತಿ ನೋಡಬೇಕಾದ್ರೆ ಆ ಮಕ್ಕಳು ಚಿಕ್ಕ ಚಿಕ್ಕದಾಗಿ ಏನು ಈಗ ಮೋದಕ ನಾವು ಹೇಳ್ತೀವಿ ಕಡುಬು, ಅದನ್ನ ಮಣ್ಣಲ್ಲೇ ಮಾಡ್ತಾ ಇದ್ರಂತೆ ಸ್ನೇಹಿತರೆ. ಮಣ್ಣಲ್ಲಿ ಮಾಡಿಬಿಟ್ಟು ಗಣಪತಿಯನ್ನು ಅಲ್ಲಿ ಮಾಡಿಬಿಟ್ಟು ಇಟ್ಟಿದ್ರೆ ಅದನ್ನು ನೋಡಿ ಎಷ್ಟು ಖುಷಿ ಆಗ್ಬಿಡ್ತು ಗಣಪತಿಗೆ. ಅಂದರೆ ಅಯ್ಯೋ ಹೌದು, ನಂತರನೇ ಎಷ್ಟು ಚಿಕ್ಕ ಚಿಕ್ಕವರು ಇವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಖುಷಿ ಪಟ್ಟು ಆ ಮಣ್ಣಿನ ಮೋದಕವನ್ನು ತಿಂದನಂತೆ. ಅಂದರೆ ಈ ಮಣ್ಣಿನ ಮೋದಕ ಅವರು ಎಷ್ಟು ಭಕ್ತಿಯಿಂದ, ಅಂದರೆ ನಮ್ಗೆ ಏನು ಬೇಕು ಅಂತ ನಾವು ಕೇಳ್ಕೊಳ್ಳೋದಕ್ಕೆ ದೇವ್ರ ಹತ್ರ ನಾವು ಏನೋ ಒಂದು ಬೇಡಿಕೆಗಳನ್ನ ಇಟ್ಕೊಂಡು ದೇವ್ರಿಗೆ ಬೇಕಾದ ಒಂದು ನೈವೇದ್ಯ ಅದು ಇದೆಲ್ಲ ಮಾಡಿ ಇಟ್ಬಿಟ್ಟು ನಾವು ಕೇಳ್ಕೊಳ್ತಾ ಇರ್ತೀವಿ, ಭಗವಂತ ನಂಗೆ ಇದು ಕೊಡು ಅದು ಕೊಡು, ಶ್ರೀಮಂತಿಕೆ ದುಡ್ಡು, ನಂಗೆ ಕಷ್ಟಗಳು ಈ ಥರ ಇದೆ, ನೀನು ಅದನ್ನೆಲ್ಲನೂ ದೂರ ಮಾಡು, ಇದನ್ನೆಲ್ಲ ನಾವು ಕೇಳ್ಕೊಳ್ತಾ ಇರ್ತೀವಿ. ಯಾಕೆ ಹೇಳಿ? ನಾವು ನಮಗೆ ಬುದ್ಧಿ ಎಲ್ಲ ಇದೆ, ದೊಡ್ಡೋರಾಗಿರ್ತೀವಿ, ಅದರಿಂದ ಆಸೆಗಳು ಜಾಸ್ತಿ ಇರುತ್ತೆ. ಆದರೆ ಚಿಕ್ಕ ಮಕ್ಕಳು ದೇವ್ರ ಸಮಾನ ಅಂತ ಯಾಕೆ ಹೇಳ್ತಾರೆ ಈಗ ಅರ್ಥ ಆಯ್ತಲ್ವಾ? ಚಿಕ್ಕ ಮಕ್ಕಳಿಗೆ ದೇವರು ಬೇಗ ಒಲಿತಾನೆ. ಮಕ್ಕಳು ನಿಮ್ಮ ಮನೆಗಳಲ್ಲಿದ್ದರೆ ಸ್ನೇಹಿತರೆ, ಅವ್ರಿಗೆ ನೀವು ಅವ್ರ ಕೈಯಲ್ಲಿ ಇಪ್ಪತ್ತೊಂದು ಗರಿಕೆ ಇಟ್ಟು ಪೂಜೆಯನ್ನು ಮಾಡಿಸಿ ಜೀವನ. ಅದರ ಜೊತೆ ಒಂದು ಸರಳವಾದ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ನೀವು ಮನೆಯಲ್ಲಾದರೂ ಅಥವಾ ದೇವಸ್ಥಾನದಲ್ಲಾದರೂ ಈ ಪರಿಹಾರನ ಮಾಡಿಕೊಳ್ಬಹುದು. ಸುಮಾರು ಜನ ಕೆಲವೊಂದು ಕಾರಣಾಂತರಗಳಿಂದ ಹಬ್ಬ ಹರಿದಿನಗಳನ್ನ ಮಾಡ್ಕೊಂಡಿರೋದಕ್ಕೆ ಆಗೋದಿಲ್ಲ, ಅವ್ರಿಗೂ ಕೂಡ ಒಂದು ಪರಿಹಾರ ಅಂತ ಇರಬೇಕಲ್ವಾ? ನೋಡಿ ಸ್ನೇಹಿತರೆ, ನೀವು ಮನೆಯಲ್ಲಿ ಏನಾದರೂ ಮೋದಕ ಮಾಡಿದರೆ ನಾವು ಪ್ಲೇಟಲ್ಲಿ ನೈವೇದ್ಯಕ್ಕೆ ಅಂತ ಇಡ್ತೀವಿ, ಅದು ಏನು ವಿಶೇಷತೆ ಅನ್ಸ್ಕೊಳ್ಳೋದಿಲ್ಲ. ಆದರೆ ನಾವು ವೀಳ್ಯದೆಲೆ ಹಾಗೂ ಐದು ಅಡಿಕೆಯನ್ನು ನೀವು ಇಟ್ಬಿಟ್ಟು ಅದ್ರ ಮೇಲೆ ಎಲೆಯ ಅಡಿಕೆ ಮೇಲೆ ಎರಡೇ ಎರಡು ನೀವು ಈ ಮೋದಕವನ್ನು ಇಟ್ಟು ದೇವಸ್ಥಾನಕ್ಕೆ ಏನಾದರೂ ಹೋದರೆ ದೇವಸ್ಥಾನದಲ್ಲಿ ಇಟ್ಬಿಟ್ಟು ನಿಮ್ಮ ಸಂಕಲ್ಪಗಳನ್ನ ಕೇಳಿಕೊಂಡು ಸೀದಾ ನಿಮ್ಮ ಮನೆಗೆ ಬನ್ನಿ. ವಾಪಸ್ ಎಲ್ಲೂ ಒಂದು ಅಂಗಡಿಗೋ ಪೆಟ್ರೋಲ್ ಹಾಕ್ಸ್ಕೊಳ್ಳೋದಕ್ಕೋ ಮತ್ತೊಂದು ಇನ್ನೊಂದು ಅಂತಂದ್ಬಿಟ್ಟು ಹೋಗಬೇಡಿ. ನಿಮ್ಗೆ ಏನಾದರೂ ದೇವಸ್ಥಾನಕ್ಕೆ ಹೋಗುವ ಒಂದು ಹತ್ತಿರದಲ್ಲೇ ಇರುವಂಥ ದೇವಸ್ಥಾನಗಳಿಗೆ ಹೋಗಬಹುದು ಅನ್ನುವ ಒಂದು ವ್ಯವಸ್ಥೆ ಇದ್ದರೆ ಈ ರೀತಿ ಮಾಡಿ. ಅಥವಾ ಆಗಲಿಲ್ಲ ನಾವು ದೇವಸ್ಥಾನಕ್ಕೆ ಮನೆಯಲ್ಲೇ ಇಡಬಹುದಾ ಅಂದರೆ ಮನೆಯಲ್ಲಿ ನಾವು ಪ್ಲೇಟಲ್ಲಿ ಇಡ್ತೀವಿ, ಅದು ಮುಖ್ಯ ಆಗುತ್ತೋ ಇಲ್ವೋ, ಆದರೆ ನೀವು ವೀಳ್ಯದೆಲೆ ಮೇಲೆ ಇಟ್ಟು ನೋಡಿ, ಅದರಿಂದ ಎಷ್ಟು ಸಣ್ಣ ಬದಲಾವಣೆಯಿಂದ ದೊಡ್ಡ ಪರಿವರ್ತನೆ ಆಗುತ್ತೆ. ಬಿಳಿ ಎಕ್ಕದ ಹೂವು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಈ ಹೂವುಗಳನ್ನು ಹಾರ ಮಾಡಿ ಭಗವಂತನಿಗೆ ದೇವಸ್ಥಾನದಲ್ಲಿ ಕೊಡೋದ್ರಿಂದ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ನೀವು ಮನೆಯಲ್ಲೂ ಕೂಡ ಹಾರ ಮಾಡಿ ಭಗವಂತನಿಗೆ ಇಡಬಹುದು. ಒಂದೇ ಒಂದು ಎಕ್ಕದ ಎಲೆ, ಬಿಳಿ ಎಕ್ಕದ ಎಲೆಯನ್ನು ತಗೊಂಡು ಬಂದು ಅದ್ರ ಮೇಲೆ ಗಣಪತಿಯ ಮಂತ್ರವನ್ನು ಬರೆದು ಇಡೋದ್ರಿಂದ ನಿಮ್ಮ ಎಷ್ಟೋ ಕಷ್ಟಗಳು, ಕೋರಿಕೆಗಳು ಇರುತ್ತೆ. ಸುಮಾರು ಜನ ನಮಗೆ ಸಾಲಗಳು ಜಾಸ್ತಿ ಆಗಿದೆ, ನಮಗೆ ತೀರಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಕ್ಕ, ಲೋನ್ ಕಟ್ಟಬೇಕು, ಲೋನ್ ಬಂದುಬಿಟ್ರೆ ಸಾಕು ನಮಗೆ, ಇವತ್ತೇ ಒಂದು ಕ ಒಂದು ಐದು ಲಕ್ಷ ಬರೋದಿದೆ, ಬಂದರೆ ಸಾಕು, ಈ ರೀತಿ ಎಲ್ಲ ಹೇಳ್ತಾ ಇದ್ದೀರಾ ಸ್ನೇಹಿತರೆ. ಅದಕ್ಕೆಲ್ಲ ಏನೇ ಒಂದು ವಿಘ್ನಗಳಿದ್ರೂ ಈ ದಿನ ಈ ಪರಿಹಾರ ಮಾಡ್ಕೊಳ್ಳಿ. ಸುಮಾರು ಜನ ನನಗೆ ಕೆಲಸ ಬೇಕು, ಮನೆ ಬೇಕು, ನಮಗೆ ಸರಿಯಾದ ವ್ಯವಸ್ಥೆ ಇಲ್ಲ ಜೀವನದಲ್ಲೇ ಅಕ್ಕ ಅಂತ ನೀವು ಕೇಳ್ಕೊಳ್ತಾ ಇದ್ದೀರಾ. ಏನೇ ಕಷ್ಟ ಇರಬಹುದು, ನೀವು ಮನಸ್ಸಿಗೆ ಈ ಹೊತ್ತು ಕಷ್ಟ ಮಾಡ್ಕೊಳ್ದೆ ಒಂದೇ ಒಂದು ಚೆನ್ನಾಗಿರುವಂಥ ವೀಳ್ಯದೆಲೆನ ತಗೊಳ್ಳಿ. ವೀಳ್ಯದೆಲೆಯಲ್ಲಿ ನೀವು ಮೂರು ಅಥವಾ ಐದು ಮೊಗ್ಗಿರುವಂಥ ಲವಂಗವನ್ನು ಇಡಿ. ಇಟ್ಬಿಟ್ಟು ಅದನ್ನು ಒಂದು ಕೆಂಪು ದಾರದಲ್ಲಿ ಫೋಲ್ಡ್ ಮಾಡಿಬಿಟ್ಟು ಇಡಿ. ಇಟ್ಬಿಟ್ಟು ಗಣಪತಿಯ ವಿಗ್ರಹ ಇರುತ್ತಲ್ವ, ಅಥವಾ ನೀವು ತಗೊಂಡು ಬಂದಿದ್ದರೆ ಪೂಜೆ ಮಾಡ್ತಾ ಇದ್ದೀವಿ, ನಾವು ಹಬ್ಬ ಗ್ರ್ಯಾಂಡಾಗಿ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದಾದರೆ ಭಗವಂತನ ಪಾದದ ಮುಂದೆ ಇಟ್ಬಿಟ್ಟು ನಿಮ್ಗೆ ಏನು ಸಂಕಲ್ಪ ಇರುತ್ತೆ ನೋಡಿ, ಅದನ್ನು ಕೇಳ್ಕೊಳ್ಳಿ. ಕೇಳಿಕೊಂಡು ಅದನ್ನು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಈ ಸರಳ ಪರಿಹಾರಗಳನ್ನ, ಈ ಒಂದು ಚೇಂಜಸ್ನ ನೀವು ಮಾಡ್ಕೊಳ್ಳಿ. ಹಬ್ಬ ಯಾವಾಗಲೂ ವರ್ಷಕ್ಕೊಮ್ಮೆ ಬಂದಾಗ ನಾವು ಮಾಡೋದು ಸಹಜವಾಗೇ ಇರುತ್ತೆ. ಈ ವೀಳ್ಯದೆಲೆ ಪರಿಹಾರ ಹಾಗೂ ಎಕ್ಕದ ಎಲೆ ಮೇಲೆ ನೀವು ಮಂತ್ರ ಬರೆಯೋದು ಹಾಗೂ ವೀಳ್ಯದೆಲೆಯಲ್ಲಿ ನೀವು ಲವಂಗ ಇಟ್ಟು ಕೇಳ್ಕೊಳ್ಳೋದು, ಇದೆಲ್ಲ ನಿಜವಾಗ್ಲೂ ಶಕ್ತಿದಾಯಕವಾದ ಒಂದು ಪರಿಹಾರಗಳು. ಇದನ್ನು ತಪ್ಪದೆ ನೀವು ಇದು ಯಾವುದು ಸಾಧ್ಯ ಆಗುತ್ತೋ ಇದರಲ್ಲಿ ನೀವು ಒಂದಾದರೂ ಮಾಡ್ಕೊಳ್ಳಿ. ನಿಮ್ಮ ಕೋರಿಕೆಗಳೆಲ್ಲ ನೆರವೇರಿಸ್ಕೊಳ್ಳಿ, ನಿರ್ವಿಘ್ನವಾಗಿ ನೆರವೇರಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟೇ ಸುಲಭವಾದ ವಿಧಾನ. ಈ ಪರಿಹಾರವನ್ನು ಮಾಡಿಕೊಂಡಾಗ ನಿಮಗೆ ಆ ಏಳು ದಿನದಲ್ಲಿ ಒಂದು ಬದಲಾವಣೆ ಅನ್ನೋದು ಗೊತ್ತಾಗುತ್ತೆ. ನೀವು ನೋಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.